ಕುಮಟಾ ತಾಲೂಕ್ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ತಾಲೂಕ್ ಪಂಚಾಯಿತಿ ಸಾಮಾನ್ಯ ಸಭೆಗೆ ಎಂಟ್ರಿ ಕೊಟ್ಟ ಶಾಸಕ ದಿನಕರ್ ಶೆಟ್ಟಿ ಅವರು ಸಭೆಯನ್ನೇ ಬರ್ಖಾಸ್ಗೊಳಿಸಿ ಎಂದು ಆರ್ಭಟಿಸಿದ ಸುದ್ದಿ ಕ್ಷೇತ್ರದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ತಾಲೂಕ್ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಶಾಸಕರು ಈ ಪರಿ ಗರಂ ಆಗಲು ಅಸಲಿ ಕಾರಣವೇನೆಂಬುದರ ರಿವ್ಯೂ ಮಾಡ್ತೀವಿ ನೋಡಿ. ಕುಮಟಾ ತಾಲೂಕು ಪಂಚಾಯತ್ ವ್ಯಾಪ್ತಿಗೊಳಪಡುವ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಜೊತೆಗೂಡಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆಯನ್ನು ಪ್ರತಿ ತಿಂಗಳು ನಡೆಸಲಾಗುತ್ತದೆ. ವಿವಿಧ ಇಲಾಖೆಗಳಲ್ಲಿ ಕೈಗೊಳ್ಳಬೇಕಾದ ಕಾರ್ಯಯೋಜನೆಗಳ ಬಗ್ಗೆ ಚರ್ಚಿಸಿ ನಿರ್ಣಯ ಕೈಗೊಂಡು ಕ್ರಿಯಾಯೋಜನೆಗಳನ್ನು ಸಿದ್ಧಪಡಿಸಿಕೊಳ್ಳಲಾಗುತ್ತದೆ. ಮೊದಲೆಲ್ಲ ಈ ಸಾಮಾನ್ಯ ಸಭೆಯಲ್ಲಿ ತಾಲೂಕು ಪಂಚಾಯತ್ ಸದಸ್ಯರು ಪಾಲ್ಗೊಳ್ಳುತ್ತಿದ್ದರು. ಈಗ ಕೆಲ ವರ್ಷಗಳಿಂದ ತಾಲೂಕು ಪಂಚಾಯಿತಿಯಲ್ಲಿ ಆಡಳಿತ ಸಮಿತಿ ಇಲ್ಲದ ಕಾರಣ ತಾಪಂ ಅಧಿಕಾರಿಗಳೇ ಇನ್ನುಳಿದ ಇಲಾಖೆಗಳ ಅಧಿಕಾರಿಗಳ ಜೊತೆಗೂಡಿ ಸಾಮಾನ್ಯ ಸಭೆ ನಡೆಸಿಕೊಂಡು ಬರಲಾಗುತ್ತಿದೆ. ಅದರಂತೆ ಜನವರಿ 6ರಂದು ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಜಯಂತ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕ್ ಪಂಚಾಯಿತಿ ಸಾಮಾನ್ಯ ಸಭೆ ನಡೆಯುತ್ತಿರುವಾಗ ಸಭೆಗೆ ನೇರವಾಗಿ ಎಂಟ್ರಿ ಕೊಟ್ಟ ಶಾಸಕ ದಿನಕರ್ ಶೆಟ್ಟಿ ಅವರು ತಾಲೂಕ್ ಪಂಚಾಯಿತಿ ಪ್ರಭಾರಿ ಇಒ ರಾಜೇಂದ್ರ ಭಟ್ ಮತ್ತು ತಾಲೂಕ್ ಪಂಚಾಯಿತಿ ಆಡಳಿತಾಧಿಕಾರಿ ಜಯಂತ್ ಅವರ ವಿರುದ್ಧ ವಾಗ್ದಾಳಿ ನಡೆಸಿದರು. ಬರೀ ಸಭೆ ಮಾಡೋದು ಬಿಟ್ರೆ ಕೆಲಸ ಮಾತ್ರ ಆಗ್ತಾ ಇಲ್ಲ ಎಂದು ಗರಮಾದ ಶಾಸಕರು ಹೀಗೆಲ್ಲ ಹೇಳಿದ್ರೆ ನೀವು ಕೇಳಲ್ಲ, ನಿಮ್ಮ ವಿರುದ್ಧ ಹಕ್ಕುಚ್ಯುತಿ ಮಂಡಿಸುತ್ತೇನೆ ಎಂದು ಅಬ್ಬರಿಸಿದರು.
ಮುಗಿಸಿ, ಮೀಟಿಂಗ್ ಮುಗಿಸಿ ಕಳಿಸಿ ಅವ್ರಿಗೆ ಎಲ್ಲ ಆಫೀಸರ್ಸ್ ಎಲ್ಲರಿಗೂ ಕಳಿಸಿ, ಹೋಗಲಿ, ಅವ್ರ ಮುಂದೆ ಬರಲ್ಲ.
ಓಕೆ.
ಕೆಲಸ ಎಲ್ಲ ಪ್ರೋಗ್ರೆಸ್ ಆಗೋದಿಲ್ಲ, ಮತ್ತೆ ಇಂಥ ಮೀಟಿಂಗ್ ಎಲ್ಲ ಮಾಡ್ತಾರೆ. ಹೋಗಲಿ ಅವರೆಲ್ಲ ಆಫೀಸರ್ಸ್
ಸರ್, ಒಂದು ಮಾಡಿ ಮುಗಿಸಿ, ಮುಗಿಸಿ ಆಮೇಲೆ ಮಾಡಿ.
ಅಂತ ಮುಗಿಸಿ. ನಮ್ದು ಫಸ್ಟ್ ಮಾಡ್ಬೇಕು ನೀವು. ಯಾವಾಗ ಮಾಡೋದು ಅದು? ಎಷ್ಟು ದಿನ ಬೇಕು? 1 ಅವರ್ದಲ್ಲಿ ಆಯಿತು, ನಿಮ್ದು ಆಗಿಲ್ಲ ಇನ್ನು.
ಆಗಿದೆ, ಕಳಿಸಿದ್ದೀನಿ.
ಎಲ್ಲಾಗಿದೆ?
ಆ್ಯಕ್ಷನ್ ಪ್ಲಾನ್ ಕಳಿಸಿದ್ದೀನಿ.
ಆ್ಯಕ್ಷನ್ ಪ್ಲ್ಯಾನ್ ಆಗಿ ಅದು ಏಜೆನ್ಸಿ ಎಲ್ಲ ನೇಮಿಸ್ಬೇಕಲ್ಲ.
ಮಾಡಿ.
ಬರ್ತಾ ಇಲ್ಲ ಅಂತಲೇ ಬಂದೆ ನಾನು.
ಇಲ್ಲ, ಮಾಡ್ತೀನಿ.
ಸುಮ್ಮನೆ ಇಂಥದ್ದೆಲ್ಲ ಮೀಟಿಂಗ್ ಮಾಡ್ಕೊಂಡು ಏನು ಪ್ರಯೋಜನ? ಆಫೀಸರ್ಸ್ ಇರ್ತಾರೆ, ಸುಮ್ಮನೆ ಅವರಿಗೆಲ್ಲ ಕಾಲಹರಣ ಮಾಡೋದು ಬೇಡ, ಹೋಗಲಿ. ಆಮೇಲೆ ನಿಮ್ದು ಇದ್ರದ್ದು ಯಾವ್ದ್ರದ್ದು ಶ್ರೀಧರ್ ಭಟ್ರೆ, ಕೃಷಿದು ಇದು ಮನೆ ಇನ್ನು ನಮ್ಮ ತಾಲೂಕಿನಲ್ಲಿ ಮಾತ್ರ ಕೊಟ್ಟಿಲ್ಲಲ್ಲ,
ಹಾಂ, ನಂಬರ್ ಕೊಡಿ, ಮನೆ ನಂಬರ್ ಕೊಡಿ.
ಮನೆ ನಂಬರ್ ಕೊಟ್ಟಿಲ್ಲ.
ಸರ್ವೆ ಮಾಡಿ ನಂಬರ್ ಕೊಟ್ಟಿಲ್ಲ.
ಯಾವ
ಪಂಚಾಯತ್
ಪಂಚಾಯತಲ್ಲಿ ನೀವು ಮನೆ ಕಟ್ಕೊಂಡಿದ್ದವ್ರಿಗೆ ನಂಬರ್ ಕೊಡಬೇಕಲ್ಲ, ಅದು ಕೊಟ್ಟಿಲ್ಲ. ಉಳಿದ ತಾಲೂಕಿನಲ್ಲಿ ಕೊಟ್ಟಿದ್ದಾರೆ
ಎಲ್ಲಿ ಬಂತು?
ಎಲ್ಲ ಪಂಚಾಯತ್ ಟೋಟಲ್.
ಎಲ್ಲ ಪಂಚಾಯತಲ್ಲಿ ಸರ್ವೆ ಮಾಡಿಲ್ವಲ್ಲ, ಅದು ಸರ್ವೆ ಮಾಡಿಲ್ಲ.
ಲೀಗಲ್ ಇರೋರು ಕೊಟ್ಟಿಲ್ಲ, ಇಶ್ಯೂಸ್ ಇರೋರು ಪೆಂಡಿಂಗ್ ಇದೆ. ಕೆಲವು CRZ ಇದೆ, ಆರ್ಕಿಯಾಲಜಿಕಲ್ ಸರ್ವೆ, ಆ ಥರ ಪೆಂಡಿಂಗ್.
ಬಾಕಿ ಎಲ್ಲ ಕೊಟ್ಟಿದ್ದಾರೆ.
ಪೆಂಡಿಂಗ್ ನಮ್ಮ ಲಾಗಿನಲ್ಲಿ ಯಾವುದು ಪೆಂಡಿಂಗ್ ಇಲ್ಲ.
ಮಾಡಿಲ್ಲ, ಎಲ್ಲೂ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ, ಯಾವುದು ಕೊಟ್ಟಿಲ್ಲ ಅಂತ.
ನಮ್ಮ ಲಾಗಿನಲ್ಲಿ ಯಾವುದು ಪೆಂಡಿಂಗ್ ಇಲ್ಲ.
ಇಲ್ಲ, ನಿಮ್ಮ ಲಾಗಿನ್ ಅಲ್ಲ, ಪಂಚಾಯತಿಂದ ಮಾಡಿಲ್ಲ ಅಂತ.
ಕೇಳಿ PDO ಇಲ್ಲ.
ಹಾಂ, ಇಲ್ಲಿದ್ದಾರೆ
ನಮ್ಮಲ್ಲಿ ಸರ್ ಈಗ ಬಿಟ್ಟು ಹೋದ ಆಸ್ತಿಯಲ್ಲಿ ಅದನ್ನು 9A register ಅಂತ ಅಪ್ಡೇಟ್ ಮಾಡಿಕೊಂಡು ತನ್ನಿ ಅಂತ ಸರ್ ಹೇಳಿದ್ರು. ನಾವೀಗೆಲ್ಲ ರಿಜಿಸ್ಟರ್ ಅಪ್ಡೇಟ್ ಆಗಿದೆ ಸರ್. ಈಗ ನಾವು ನಿನ್ನೆ ಸಬ್ಮಿಟ್ ಮಾಡಿದ್ದೀವಿ ಸರ್. ಡಾಕ್ಯುಮೆಂಟ್ ಪ್ರೊಸೆಸ್ ಹೋಗ್ತೀವಿ ನಾವು
ಹೋದ್ ಸರಿ ಮುಗಿಸಿದ್ರ?
ಸರ್. ನಮ್ಮಲ್ಲಿ ಈಗ 66 ಲಕ್ಷ ಇದೆ ಸರ್. ಈಗ ಆಲ್ರೆಡಿ 3,42,000 ಬಿಲ್ ಬಂದಿದೆ ಸರ್, ಆಲ್ರೆಡಿ ಪೇಮೆಂಟ್ ಆಗಿದೆ. ನೆಕ್ಸ್ಟ್ ಈಗ 15 ಲಕ್ಷ ವರ್ಕ್ ನಡೀತಾ ಇದೆ ಸರ್. ಈಗ ಎಸ್ಟಿಮೇಟ್ ಎಲ್ಲ ಕನ್ಫರ್ಮ್ ಮಾಡ್ಕೊಂಡು ಆಯ್ತು ಸರ್. ಈಗ ಮಾರ್ಚ್ 30ರೊಳಗೆ ಮುಗಿಸ್ತೀವಿ ಸರ್ ನಾವು.
ಯಾವಾಗ ಮುಗಿಸ್ಬೇಕು ಹೇಳಿದ್ರು? ಮಾರ್ಚ್ ಒಳಗೆ ಮುಗಿಸ್ಬೇಕಲ್ಲ. ನಿಮ್ಗೆ ಆವಾಗಲೇ ಹೇಳಾಯ್ತು ನಮ್ಮ KDPಯಲ್ಲಿ, ಇನ್ನೂ ತನಕ ನೀವು ಯಾರೂ ಮಾಡಿಲ್ಲ ನೋಡ್ರಿ ಅಂತ.
ನೋಡ್ತೀನಿ ಸರ್, ಮಾಡ್ತೀನಿ
ಅಲ್ಲ, ಏನಿದೆಲ್ಲ ಹೆಂಗಿದೆಲ್ಲ ಹಿಂಗೆಲ್ಲ ಆದರೆ ಸುಮ್ಮನೆ ನಾವು ಏನಾಗ್ತದೆ ಈಗ ನಿಮಗೆ ನೋಡ್ರಿ, ನೀವು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಮ್ಮ ಹೆಸರು ಪತ್ರಿಕೆಯಲ್ಲಿ ಬರ್ತದೆ.
ಸರ್. ನೆಕ್ಸ್ಟ್ ಮೀಟಿಂಗ್ ಅಷ್ಟರಲ್ಲಿ give the progress. ಇಲ್ಲ
ಒಳ್ಳೇದಾದರೆ ನನ್ನ ಹೆಸರು ಬರೋದಿಲ್ಲ, ಕೆಟ್ಟದಾದರೆ ನನ್ನ ಹೆಸರು ಬರ್ತದೆ. ಇಂಥದ್ದೆಲ್ಲ ಏನು ನೀವು ಚರ್ಚೆ ಮಾಡೋದಿಲ್ಲ ನಮ್ಮ ಹತ್ರ. ಆ ಪ್ರೋಟೋಕಾಲ್ ಇಲ್ಲವೇ ಇಲ್ಲ ನಿಮ್ಮ ಆಫೀಸ್ನಲ್ಲಿ.
ಇಲ್ಲ, ಮಾಡ್ತೀನಿ ಸರ್. ಹಾಗೇನಿಲ್ಲ ಸರ್.
ಹಾಗೇನಿಲ್ಲ ಅಂತ ಹೇಳಿದರೆ ನಾನು ಹೇಳ್ತೀನಿ, ಬರ್ಖಾಸ್ತ್ ಮಾಡಿರಿ ಮೀಟಿಂಗ್.
ಇಲ್ಲ, ಅದೊಂದು ಮೇದಿನೇದೊಂದು ಸ್ವಲ್ಪ ಇಶ್ಯೂ ಇದೆ ಸರ್, ಅದು ಮಾಡ್ತೀನಿ ಸರ್.
ಏನಿಲ್ಲ, ಮೇದಿದ್ದು ಎಂಥದ್ದು ಮಾಡಿಲ್ಲ, ಎಂತ ಮಾಡಿದಿರಿ ಮೇದಿದ್ದು ಏನು ಮಾಡ್ತೀರಿ ನೀವು?
ಈಗ ಹೋಗ್ತಾ ಇದ್ದೀವಿ ಸರ್ ಈಗ.
ಹೋಗೋದು ಬೇಡ, ನಾನು ಹೋಗ್ತೇನೆ, ನಾನು ತರ್ತೇನೆ ದುಡ್ಡು, ನಾನೇ ತರ್ತೇನೆ, ಅದಕ್ಕೆ ಕೊಟ್ಟಿದ್ದೀನಿ. ಮೇದಿ ರೋಡ್ ಮಾಡಿಸ್ಕೊಡ್ತೇನೆ, ನಾನೇ ಮಾಡ್ತೇನೆ. ಸುಮ್ಮನೆ ಕೆಲಸ ಆಗದಿದ್ದು ಯಾಕೆ ಇಂಥದ್ದೆಲ್ಲ ಸಭೆ?
ಶಾಸಕರ ಆರ್ಭಟದಿಂದ ಗಾಬರಿಗೊಂಡ ಅಧಿಕಾರಿಗಳಿಬ್ಬರು ಹಾಗಲ್ಲ ಸರ್ ಹೀಗಲ್ಲ ಎಂದು ಸಮಜಾಯಿಸಿಕೊಳ್ಳಲು ಪ್ರಯತ್ನಿಸಿದರೂ ಅವರ ಯಾವ ಮಾತನ್ನೂ ಆಲಿಸದ ಶಾಸಕರು ಈಗಾಗಲೇ ಸಾಮಾನ್ಯ ಸಭೆಯನ್ನು ಬರ್ಖಾಸ್ಗೊಳಿಸಿ ಎಲ್ಲ ಅಧಿಕಾರಿಗಳು ಇಲ್ಲಿಂದ ತೆರಳಿ ಎಂದು ತಿಳಿಸಿದರು. ಬಳಿಕ ತಾಲೂಕ್ ಪಂಚಾಯಿತಿ ಇಒ ರಾಜೇಂದ್ರ ಭಟ್ ಮಾತನಾಡಿ, ಕೋಟಿ ಅನುದಾನದಲ್ಲಿ 80 ಕಾಮಗಾರಿಗಳಲ್ಲಿ 62ಕ್ಕೆ ಕ್ರಿಯಾಯೋಜನೆಯಾಗಿದೆ. ಇನ್ನುಳಿದ 10 ಕಾಮಗಾರಿಗಳನ್ನು ಬದಲಾಯಿಸಿ ಕ್ರಿಯಾಯೋಜನೆ ಕೈಗೊಳ್ಳಲು ಈ ಸಭೆ ನಡೆಯುತ್ತಿರುವ ಬಗ್ಗೆ ಶಾಸಕರಿಗೆ ಮಾಹಿತಿ ನೀಡಿದರು. ಈ ಬಗ್ಗೆ ಸಭೆಯ ಬಳಿಕ ತಮಗೆ ಮಾಹಿತಿ ನೀಡುವುದಾಗಿ ತಿಳಿಸಿದ RL ಭಟ್ಟರು ತಮ್ಮ ಪಾಡಿಗೆ ಸಾಮಾನ್ಯ ಸಭೆಯನ್ನ ಮುಂದುವರೆಸಿದರು. ಬಳಿಕ ಸಭೆಯಿಂದ ಹೊರಬಂದ ಶಾಸಕರು ಮಾಧ್ಯಮಗಳಿಗೆ ಮಾಹಿತಿ ನೀಡಿ, ಹೊನ್ನಾವರ ತಾಲೂಕ್ ಪಂಚಾಯತ್ನಲ್ಲಿ ಕೆಲಸ ಆಗ್ತಿದೆ, ಆದರೆ ಕುಮಟಾದಲ್ಲಿ ಮಾತ್ರ ಕೆಲಸ ಆಗ್ತಾ ಇಲ್ಲ. ತಾಲೂಕ್ ಪಂಚಾಯತಿಗೆ 2 ಕೋಟಿ ಅನುದಾನ ಬಂದಿದೆ. ಸರ್ಕಾರದಿಂದ ಈ ಹಿಂದೆಯೇ ಮಂಜೂರಾದ ಕೆಲಸಗಳಿಗೆ ಏಜೆನ್ಸಿ ನೇಮಿಸಿ ಕಾಮಗಾರಿ ಮಾಡಿಸಬೇಕಿತ್ತು, ಇನ್ನೂ ಆಗಿಲ್ಲ. ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸಲು ಈ ಸಭೆಗೆ ಬಂದಿದ್ದೇನೆ ಎಂದರು.
ಹೊನ್ನಾವರದಲ್ಲಿ ನಾವು ಹೇಳಿದ್ದು ಕೆಲಸ ಎಲ್ಲ ಆಗ್ತಾ ಇದೆ, ಕುಮಟಾದಲ್ಲಿ ಆಗಲಿಲ್ಲ ಅಂತ ಹೇಳಿ ಭಾಳ ಬೇಜಾರದಿಂದ ಬಂದೆ ನಾನು. ಇವತ್ತು ಅವ್ರ ಸಭೆ ಇದೆ, ಅಲ್ಲೇ ಹೇಳೋಣ, ಆಡಳಿತಾಧಿಕಾರಿ ಜಯಂತ್ ಅವ್ರು ಬಂದಿದ್ದಾರೆ, ಅವ್ರಿಗೆ ಹೇಳೋಣ ಅಂತ ಬಂದೆ. ಕೆಲಸ ಆಗಬೇಕು, ನಮಗೇನು ಕೆಲಸ ಅಭಿವೃದ್ಧಿ ಆಗಬೇಕು, ಆದರೆ ಅದರ ವ್ಯತಿರಿಕ್ತವಾಗಿ ನಡೀತಾ ಇದೆ ಕೆಲವಷ್ಟು. ನಮ್ಮ ಪಕ್ಷ ಅಧಿಕಾರದಲ್ಲಿ ಇಲ್ಲ ಅನ್ನುವಂಥದ್ದಕ್ಕೋ ಯಾವುದಕ್ಕೋ ನಮಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಅವರಿಗೆ ಚುರುಕಾದರೂ ಮಾಡಬೇಕಲ್ಲ ಅಂತ ಬಂದಿದ್ದೇನೆ ನಾನು ಅಷ್ಟೇ. ತರಬೇಕು ಅವರು, ಕೆಲವಷ್ಟು ತರಲಿಲ್ಲ. ಇನ್ನೂ ಕೆಲಸ ಇನ್ನೂ ಸರ್ಕಾರದಿಂದ ಮಂಜೂರಿ ಆದದ್ದೇ ಇನ್ನೂ ಅದನ್ನು ಏಜೆನ್ಸಿ ಎಲ್ಲ ನೇಮಿಸಿ ಮಾಡಬೇಕದು, ಅವ್ರು ಮಾಡಲಿಲ್ಲ ಅಂತ ಹೇಳ್ಕೊಂಡು ಬಂದಿದ್ದೇನೆ. ಈಗ ಮಾರ್ಚ್ ಬಂತು, ಇನ್ನು 2 ತಿಂಗಳ ಇದೆ.
ಹೌದು, ಮಾಡ್ತಾ ಇದ್ದಾರೆ.
ಮಾರ್ಚಲ್ಲಿ ಮುಗಿಸಿದ್ರೆ ಲ್ಯಾಪ್ಸ್ ಆಗಿ ಹೋಗ್ತದೆ ದುಡ್ಡು. ಏನ್ರಿ ಭಟ್ರ, ಮಾರ್ಚಲ್ಲಿ ಮುಗಿಸ್ಬೇಕಲ್ಲ?
ಹೌದು ಸರ್, ಹೌದೌದು, 2 ಕೋಟಿ.
ಕೋಟಿ 2 ಕೋಟಿ.
ಮತ್ತು ಬೇರೆ ಯಾವುದೂ ಹೆಡ್ನಲ್ಲಿ ದುಡ್ಡು ಇಲ್ಲ. ಕಸ್ ಅಧಿಕಾರಿಗಳೇ ಇಲ್ಲ ರೀ. ಇವತ್ತು ಕುಮಟಾದಲ್ಲಿ EO charge, ಹೊನ್ನಾವರದಲ್ಲಿ EO charge, ಹೊನ್ನಾವರದಲ್ಲಿ ಮತ್ತು ಅವರಿಲ್ಲ
ZPRW
CPI, ವಿಶೇಷವಾಗಿ ಪೊಲೀಸ್ ಇನ್ಸ್ಪೆಕ್ಟ್ರು ಹೊನ್ನಾವರದಂಥ ದೊಡ್ಡ ಊರದು ಕ್ಷೇತ್ರ. ಅಲ್ಲಿ ಇವತ್ತು 7ರಿಂದ 8 ತಿಂಗಳಾಯಿತು ಪೊಲೀಸ್ ಇನ್ಸ್ಪೆಕ್ಟ್ರೇ ಇಲ್ಲ. ಅವ್ರದ್ದೇನು ಕೊರತೆ ಇಲ್ಲಲ್ಲ ಪೊಲೀಸ್ ಇನ್ಸ್ಪೆಕ್ಟರ್.
ZP ಇಲ್ಲ, ಇಂಜಿನಿಯರಿಂಗ್.
ZPಯಲ್ಲಿ ಇಲ್ಲ, ಹೌದು. ZPಯಲ್ಲಿ JE incharge, water ಸಪ್ಲೈಗೆ incharge,
water supply, water supply.
PWDನೂ incharge.
PWDನೂ incharge. PWD ಅಂದರೆ ಭಾಳ ದೊಡ್ಡ ಇಲಾಖೆ ಅದು. PWD ಬೇಕಾದಷ್ಟು ದುಡ್ಡು ತರಿಸುವಂಥದ್ದು ಅಲ್ಲೂ ಇಲ್ಲ. ಬಟ್ ಸರ್ಕಾರನೂ ಇದ್ರ ಬಗ್ಗೆ ನಿಷ್ಕಾಳಜಿ ವಹಿಸ್ತಾ ಇದೆ, ಅಧಿಕಾರಿಗಳು ಹಿಡಿತದಲ್ಲಿ ಇಲ್ಲ ಅನ್ನುವಂಥದ್ದು ಕಾಣಿಸ್ತದೆ ನನಗೆ.
ತಾಲೂಕ್ ಪಂಚಾಯಿತಿ ಸಾಮಾನ್ಯ ಸಭೆಗಳಲ್ಲಿ ಶಾಸಕರು ನೇರವಾಗಿ ಎಂಟ್ರಿ ಕೊಟ್ಟು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ತೀರಾ ಕಡಿಮೆ. ಹಾಗಾದ್ರೆ ಈ ಪರಿಯಾದ ಆಕ್ರೋಶ ವ್ಯಕ್ತಪಡಿಸಲು ಕಾರಣವೇನು ಎಂದು ಕೆನರಾ ಪ್ಲಸ್ ವಾಹಿನಿಯು ತಾಲೂಕ್ ಪಂಚಾಯಿತಿ ಕಾರ್ಯಾಲಯದಲ್ಲಿ ವಿಚಾರಿಸಿದಾಗ ಅಸಲಿ ಕಾರಣ ಹೊರಬಿದ್ದಿದೆ. ತಾಲೂಕ್ ಪಂಚಾಯಿತಿ ಕೋಟಿ ಅನುದಾನಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಶಾಸಕರು ಕಾಮಗಾರಿಗಳ ಪಟ್ಟಿಯನ್ನ ಸಿದ್ಧಗೊಳಿಸಿ ತಾಲೂಕ್ ಪಂಚಾಯಿತಿ ಆಡಳಿತಾಧಿಕಾರಿಯವರಿಗೆ ನೀಡಿದ್ದಾರಂತೆ. ಈ ನಡುವೆ ಆಡಳಿತ ಪಕ್ಷದ ಮುಖಂಡರೊಬ್ಬರು ತಮ್ಮ ಜನಪ್ರತಿನಿಧಿಗಳ ಕ್ಷೇತ್ರದಲ್ಲಿ ತುರ್ತಾಗಿ ಆಗಬೇಕಾದ ಕಾಮಗಾರಿಗಳ ಇನ್ನೊಂದು ಪಟ್ಟಿಯನ್ನು ಕಳುಹಿಸಿದ್ದಾರಂತೆ. ಅನುದಾನದಲ್ಲಿ ಶೇಕಡಾ 50ರಷ್ಟು ಆಡಳಿತ ಪಕ್ಷದ ವತಿಯಿಂದ ನೀಡಲಾದ ಕಾಮಗಾರಿಗಳಿಗೆ ಅನುಮೋದನೆ ಕೊಡಬೇಕೆಂಬ ಸೂಚನೆ ಇದೆಯಂತೆ. ಇದನ್ನರಿತ ಶಾಸಕರು ಕೆಂಡಾಮಂಡಲರಾಗಿ ನನ್ನ ಕ್ಷೇತ್ರದಲ್ಲಿ ಆಡಳಿತ ಪಕ್ಷದವರಿಗೆ ಹಸ್ತಕ್ಷೇಪ ಮಾಡಲು ಅವಕಾಶ ನೀಡಬಾರದೆಂಬ ಕಾರಣಕ್ಕೆ ತಾಲೂಕ್ ಪಂಚಾಯಿತಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರಂತೆ. ಪರ್ಸೆಂಟೇಜ್ ಅನ್ನು ಇನ್ನೊಬ್ಬರ ಬಳಿ ಹಂಚಿಕೊಳ್ಳಬೇಕಾಗತ್ತೆ ಎಂಬ ಉರಿ ಕೂಡ ಈ ಎಲ್ಲ ಹೈಡ್ರಾಮಕ್ಕೆ ಮುಖ್ಯ ಕಾರಣ ಎನ್ನಲಾಗುತ್ತಿದೆ. ಈತ ಶಾಸಕರ ಮಾತನ್ನು ಕೂಡ ಮೀರಲಾಗದೆ, ಅತ್ತ ಆಡಳಿತ ಪಕ್ಷದ ಮುಖಂಡರ ಮನವಿಯನ್ನು ಕೂಡ ತಳ್ಳಿ ಹಾಕಲಾಗದೆ ಅಧಿಕಾರಿಗಳ ಪರಿಸ್ಥಿತಿ ಮಾತ್ರ ಅಡಗತ್ರಿಯಲ್ಲಿ ಸಿಲುಕಿದ ಅಡಿಕೆಯಂತಾಗಿದೆ ಎಂದರೆ ತಪ್ಪಾಗಲಾರದು. ಬಹುಶಃ ಇದೇ ಕಾರಣಕ್ಕೆ ಇರಬಹುದು ಕುಮಟಾ ತಾಲೂಕಿನಲ್ಲಿ ಅಧಿಕಾರಿಗಳು ಬರಲು ಹಿಂದೇಟು ಹಾಕುತ್ತಾರೇನೋ ಗೊತ್ತಿಲ್ಲ. ಆದರೆ ಶಾಸಕರು ಹೇಳಿದಂತೆ ಕುಮಟಾದಲ್ಲಿ ಕೆಲವು ಹುದ್ದೆಗಳು ಇಂದಿಗೂ ಪ್ರಭಾರಿಗಳ ಮೇಲೆಯೇ ನಡೆಯುವಂತಾಗಿದೆ. Canara plus news.